ವತಿಯಿಂದ ಆಯೋಜನೆಗೊಂಡಿರುವ ಪ್ರತಿಭಾ ಕಾರಂಜಿ ಕಾರ್ಯಕ್ರಮದಲ್ಲಿ
ಏ ಗಲಾಟೆ ಮಾಡಬೇಡಿ.
ವೇದಿಕೆ ಮೇಲೆ ಆಸೀನರಾಗಿರುವ ನಮ್ಮ ಸಹೋದರಿ ಹಾಗೂ ಸಂಸ್ಥೆಯ ಮುಖ್ಯಸ್ಥರು ಆದಂತಹ ಶ್ರೀಮತಿ ರಂಜಿತಾ ಚಿಕ್ಕಮಾದರವರೇ, ಈ ಸಮಯದ ಅಭಾವ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂತಹ ಎಲ್ಲ ಗಣ್ಯರೇ, ಈ ವಿದ್ಯಾಸಂಸ್ಥೆಯ ಮುಖ್ಯ ಶಿಕ್ಷಕರಾದ ದಶರಥರವರೇ, ಗ್ರಾಮ ಪಂಚಾಯಿತಿ ಅಧ್ಯಕ್ಷರೇ ಮತ್ತು ಎಲ್ಲ ಸದಸ್ಯರೇ ಹಾಗೂ ಚಲ್ಲಳ್ಳಿ ವಾಲ್ಮೀಕಿ ಪ್ರೌಢಶಾಲೆಯ ಎಲ್ಲ ಶಿಕ್ಷಕ ಮತ್ತು ಮುಖ್ಯ ಶಿಕ್ಷಕ ವೃಂದದವರೇ, ಎಲ್ಲಕ್ಕಿಂತ ಹೆಚ್ಚಾಗಿ ನನ್ನ ಪ್ರೀತಿಯ ವಿದ್ಯಾರ್ಥಿಗಳೇ, ನನಗೆ ಗೊತ್ತಿದೆ ಬೆಳಿಗ್ಗೆ ನೀವೆಲ್ಲ ಬಹಳ ಕುತೂಹಲದಿಂದ ಬಂದಿದ್ರಿ. ಈಗ ಮನೆಗೆ ಹೋಗೋ ಆತ್ರದಲ್ಲಿ ತುಂಬಾ ಗಲಾಟೆ ಮಾಡ್ತಾ ಇದ್ರಲ್ವಾ? ಗಲಾಟೆ ಮಾಡಿದ್ರೆ ನಿಮ್ ಟೀಚರ್ ಏನ್ ಮಾಡ್ತಾರೆ ಗೊತ್ತಲ್ವಾ? ಏನ್ ಮಾಡ್ತಾರೆ? ಹೊಡಿತಾರಾ? ನಾನು ಹೊಡಿಲಾ? ನಾನು ಟೀಚರು, ಹೊಡಿಲಾ? ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಜೋರ ಚಪ್ಪಾಳೆ ಬರ್ಲಿ ಗುರುವೃಂದದವ್ರಿಗೆ. ವಿದ್ಯಾರ್ಥಿಗಳೇ, ಪ್ರತಿಭಾ ಕಾರಂಜಿ ಅಂತಕ್ಕಂಥ ಒಂದು ಕಾರ್ಯಕ್ರಮ ನೀವೆಲ್ಲರೂ ಓದ್ತೀರಾ ಅಲ್ವಾ? ಎಲ್ಲರೂ ತೊಂಬತ್ತು, ಎಂಬತ್ತು, ನೂರು ಅಂಕಗಳನ್ನ ಪಡಿತೀರಾ. ಅದ್ರ ಜೊತೆಗೆ ಪಠ್ಯೇತರ ಕಾರ್ಯಕ್ರಮಗಳನ್ನ ನೀವು ಭಾಗವಹಿಸ್ಬೇಕು. ಯಾಕೆ ಅಂತ ಹೇಳಿದ್ರೆ, ನಾವು ನೂರಕ್ಕೆ ನೂರು ಅಂಕಗಳನ್ನ ಪಡ್ಕೊಳ್ಳೋದು ಎಷ್ಟು ಮುಖ್ಯನೋ ಅಷ್ಟೇ ನಮ್ಮಲ್ಲಿ ಸಾಮಾನ್ಯ ಜ್ಞಾನ ವೃದ್ಧಿ ಆಗೋದು ಕೂಡ ಅಷ್ಟೇ ಮುಖ್ಯ. ಯಾಕೆ ಅಂತಂದ್ರೆ ಇವತ್ತು ನಮ್ಮ ಮಕ್ಳುಗಳು ಬೆಂಗಳೂರಿನಲ್ಲಿ ಓದ್ತಾರೆ. ಆ ಮಕ್ಕಳುಗಳು ಸಾಮಾನ್ಯವಾಗಿ ನೂರಕ್ಕೆ ನೂರು ಅಂಕಗಳನ್ನ ಪಡಿತಾರೆ. ಆದ್ರೆ ನಮ್ ಸಿಸ್ಟರ್ ಇಲ್ಲೇ ಇದ್ದಾರೆ. ರಂಜು, ಒಂದ್ ಮಾತು ನಿಮ್ಮ ಅಳಿಯಂಗೆ ನೀನು ಒಂದ್ ಪ್ರಶ್ನೆ ಕೇಳು. ಏನಂತ ಹೇಳಿದ್ರೆ, ಅಕ್ಕಿ ಎಲ್ಲಿಂದ ಬರುತ್ತಪ್ಪ ಅಂತ ಹೇಳಿದ್ರೆ ಅವ್ನು ಏನ್ ಹೇಳ್ತಾನೆ ಗೊತ್ತಾ? ಪಪ್ಪ ಸೂಪರ್ ಮಾರ್ಕೆಟ್ ಇಂದ ಬರುತ್ತೆ ಅಂತಾನೆ. ಇವತ್ತು ಆ ಪರಿಸ್ಥಿತಿ ಹಂಗಾಗಿದೆ. ಹಾಲು ಎಲ್ಲಿಂದ ಬರುತ್ತೆ? ಡೈರಿಯಿಂದ ಬರುತ್ತೆ ಅಲ್ವಾ? ಹಸು ನೋಡಿದ್ಯಾ? ಓ ನೋಡಿದೀನಿ ಪಪ್ಪ. ಎಲ್ಲಿ ನೋಡಿದ್ಯಾ? ಮೂವಿಲ್ ನೋಡಿದೀನಿ, ಟಿವಿಲ್ ನೋಡಿದೀನಿ ಅಂತಾರೆ. ಅದು ನಗರ ಪ್ರದೇಶದ ಮಕ್ಕಳುಗಳ ಪರಿಸ್ಥಿತಿ. ಆದ್ರೆ ನೀವು ಗ್ರಾಮೀಣ ಭಾಗದ ಮಕ್ಕಳಲ್ಲಿ ಏನಿರ್ತದೆ ಅಂತ ಹೇಳಿದ್ರೆ, ಪ್ರಕೃತಿ ನಿಮ್ಗೆ ಎಲ್ಲಾನು ಕಲ್ಸಿರುತ್ತೆ. ನಿಮ್ಗೆ ಅಕ್ಕಿ ಗೊತ್ತಲ್ವಾ?
ಅಕ್ಕಿ ಏನು ಭತ್ತ ಬೆಳೆಯೋದು ಗೊತ್ತಲ್ವಾ? ರಾಗಿ ಬೆಳೆಯೋದು ಗೊತ್ತು, ಹಾಲು ಗೊತ್ತು, ಹಸು ಗೊತ್ತು, ಎಲ್ಲ ಗೊತ್ತಲ್ವ ನಿಮ್ಗೆ? ಗಿಡ ಮರಗಳು ಗೊತ್ತು, ರಸ್ತೆ ಗೊತ್ತು. ನೋಡಿದ್ರೆ ಹೇಗ್ ನಾನು ಫಾಲೋ ಮಾಡ್ತಾ ಇದ್ದೀರಂತ ಗಲಾಟೆ ಎಲ್ಲ ಕಡಿಮೆ ಆಗ್ಲಿಲ್ವ ಈಗ? ಹ? <laughs> ಅಂದ್ರೆ ನಿಮ್ಮಲ್ಲಿ ಎಲ್ಲ ಪ್ರತಿಭೆ ನಿಮ್ಮಲ್ಲಿದೆ, ಎಲ್ಲ ಶಕ್ತಿ ನಿಮ್ಮಲ್ಲಿದೆ. ಈ ನಾಡಿನಲ್ಲಿ ಬಸವಣ್ಣ ಹುಟ್ಟುತ್ತಾರೆ, ಈ ನಾಡಿನಲ್ಲಿ ರಾಘವಾಂಕ ಹುಟ್ಟುತ್ತಾರೆ, ಈ ದೇಶದಲ್ಲಿ ಬುದ್ಧ ಹುಟ್ಟುತ್ತಾರೆ, ಗಾಂಧೀಜಿ ಹುಟ್ಟುತ್ತಾರೆ, ಅಂಬೇಡ್ಕರ್ ಹುಟ್ಟುತ್ತಾರೆ, ಅದೇ ರೀತಿ ರವೀಂದ್ರನಾಥ ಟ್ಯಾಗೋರ್ ಹುಟ್ಟುತ್ತಾರೆ, ರಾಧಾಕೃಷ್ಣನ್ ಕೂಡ ಹುಟ್ಟುತ್ತಾರೆ. ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಎಲ್ಲ ಸಾಧಕರು ಕೂಡ ಈ ದೇಶದಲ್ಲಿ ಹುಟ್ಟಿದ್ದಾರೆ. ಅಬ್ದುಲ್ ಕಲಾಂ ಈ ದೇಶದಲ್ಲಿ ಹುಟ್ಟಿದ್ದಾರೆ. ಅಬ್ದುಲ್ ಕಲಾಂ ಈ ದೇಶದಲ್ಲಿ ಹುಟ್ಟಿ ಈ ರಾಷ್ಟ್ರದ ರಾಷ್ಟ್ರಪತಿ ಆಗ್ತಾರೆ ಅಂತ ಹೇಳಿದ್ರೆ ನಿಮ್ಮಲ್ಲಿ ಆಗಕ್ಕಾಗಲ್ವಾ? ಈ ರಾಷ್ಟ್ರದ ರಾಷ್ಟ್ರಪತಿ ನಿಮ್ಮಲ್ಲಿ ಆಗಕ್ಕಾಗಲ್ವಾ? ಆಗ್ಬೋದಲ್ವಾ? ಕಿರಣ್ ಬೇಡಿ I A S ಮಾಡ್ತಾರೆ ಅನ್ನೋದಾದ್ರೆ ನೀವು ಹೆಣ್ಮಕ್ಳು I A S ಮಾಡ್ಬೋದಲ್ವಾ? I P S I P S ಮಾಡ್ಬೋದಲ್ವಾ? ನೀವು ಡಾಕ್ಟರ್ ಆಗ್ಬೋದಲ್ವಾ? ಅದಕ್ಕೆ ದೊಡ್ಡವ್ರು ಹೇಳೋದು, ನಿಮ್ಮಲ್ಲೇ ಬುದ್ಧ ಇದ್ದಾನೆ, ನಿಮ್ಮಲ್ಲೇ ರಾಮನು ಕೂಡ ಇದ್ದಾನೆ, ನಿಮ್ಮಲ್ಲಿ ರಾಧಾಕೃಷ್ಣನ್ ಇದ್ದಾರೆ, ಅದೇ ರೀತಿ ನಿಮ್ಮಲ್ಲಿ ಅಂಬೇಡ್ಕರ್ ಇದ್ದಾರೆ. ನೀವು ಚೆನ್ನಾಗಿ ಓದಿದ್ರೆ ನೀವು ವಿವೇಕಾನಂದ ಆಗ್ಬೋದು, ನೀವು ಚೆನ್ನಾಗಿ ಓದಿದ್ರೆ ನೀವು ಅಂಬೇಡ್ಕರ್ ಆಗ್ಬೋದು. ಸ್ವಾಮಿ ನನ್ಗೆ ಓದಕ್ಕಾಗಲ್ಲ, ನಾನು ಒಳ್ಳೆ ಆಟ ಆಡ್ತೀನಿ, ಒಳ್ಳೆ ಕ್ರಿಕೆಟ್ ಆಡ್ತೀನಿ ಅಂತ ಹೇಳಿದ್ರೆ ನೀವು ಸಚಿನ್ ತೆಂಡೂಲ್ಕರ್ ಆಗ್ಬೋದು, ನೀವು ರಾಹುಲ್ ದ್ರಾವಿಡ್ ಆಗ್ಬೋದು. ನಿಮ್ಮಲ್ಲಿ ಆ ಶಕ್ತಿ ಇದೆ. ನೀವು ಗಲಾಟೆ ಮಾಡ್ತಾ ಇರೋದು ನನ್ನ ಮಾತು ಮುಗಿಸಿ ಅಂತಲ ಅಥವಾ ಪ್ರೋತ್ಸಾಹ ಕೊಡಕ? ಹಾಗಾದ್ರೆ ಒಂದ್ ಐದು ನಿಮಿಷ ಸೈಲೆಂಟ್ ಆಗಿ ಕುತ್ಕೋಬೋದಾ? ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ ಮಕ್ಳು ಅರ್ಥ ಮಾಡ್ಕೊಳ್ಳಿ. ನೀವು ಸಂಗೀತನ ಚೆನ್ನಾಗಿ ಕಲಿತೀನಿ ಅಂತಂದ್ರೆ ನಿಮ್ಮಲ್ಲೊಬ್ಬ ಇಳೆಯರಾಜ ಇದ್ದಾನೆ. ನೀವು ಒಳ್ಳೆ ಹಾಡನ್ನ ಹಾಡ್ತೀನಿ ಅಂತಂದ್ರೆ ನೀವೊಬ್ರು ಚಿತ್ರ ಆಗ್ಬೋದು, ನೀವೊಬ್ರು ಎಸ್ ಜಾನಕಿ ಆಗ್ಬೋದು. ನೀವು ಒಳ್ಳೆ ಹುಡುಗರು ತುಂಬಾ ಚೆನ್ನಾಗಿ ಹಾಡನ್ನ ಹೇಳ್ತೀನಿ ಅಂತಂದ್ರೆ ನೀವು ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಆಗ್ಬೋದು. ನಾನು ಯಾಕೆ ಈ ಮಾತನ್ನ ಹೇಳ್ತೀನಿ ಅಂತ ಹೇಳಿದ್ರೆ, ಎಲ್ಲ ಸಕಲ ವಿದ್ಯೆಗಳು ನಿಮ್ಮಲ್ಲಿವೆ, ನೀವು ಅದನ್ನ ಹೊರತರ್ಬೇಕು, ನೀವು ಅದನ್ನ ಕಲಿಬೇಕು. ಇವತ್ತು ಯಾವ ಪೋಷಕರು ಸಹ ದಯಮಾಡಿ ಸೀರಿಯಸ್ ಆಗಿ ಅರ್ಥ ಮಾಡ್ಕೋಬೇಕು. ನಿಮ್ಮ ಪೇರೆಂಟ್ಸು ನಿಮಗೆ ತುಂಬಾ ಕಷ್ಟಪಟ್ಟು ಶಾಲೆ ಕಳಿಸ್ತಾರೆ. ಯಾವ ಪೋಷಕರು ನಾನು ಆಟೋ ಡ್ರೈವರ್ ಆಗಿದ್ದೀನಿ, ನನ್ನ ಮಕ್ಕಳು ಆಟೋ ಡ್ರೈವರ್ ಆಗ್ಬೇಕು ಅಂತ ಕನ್ಸ್ಕೊಳ್ಳಲ್ಲ. ಯಾವ ವಾಹನ ಚಾಲಕರು ಕೂಡ ನಾನು ವಾಹನ ಚಾಲಕನಾಗಿದ್ದೀನಿ, ನನ್ನ ಮಗ ವಾಹನ ಚಾಲಕನಾಗ್ಬೇಕು ಅಂತ ಕನ್ಸ್ಕೊಳ್ಳಲ್ಲ. ಯಾವ ಕೂಲಿ ಮಾಡೋನು ಕೂಡ ನಾನು ಕೂಲಿ ಮಾಡ್ತಾ ಇದ್ದೀನಿ, ನನ್ನ ಮಕ್ಕಳು ಕೂಲಿ ಮಾಡ್ಬೇಕು ಅಂತ ಕನ್ಸ್ಕೊಳ್ಳಲ್ಲ. ಅವನು ಕನ್ಸ್ಕೊಳ್ಳೋದು ನನ್ನ ಮಕ್ಕಳು ಅತ್ಯುನ್ನತ ಉದ್ಯೋಗ ಹೋಗ್ಬೇಕು, ನನ್ನ ಮಕ್ಕಳು I A S ಆಗ್ಬೇಕು, ನನ್ನ ಮಕ್ಕಳು ಡಾಕ್ಟರ್ ಆಗ್ಬೇಕು, ನನ್ನ ಮಕ್ಕಳು ಇಂಜಿನಿಯರ್ ಆಗ್ಬೇಕು ಅಂತ ಪ್ರತಿಯೊಬ್ಬ ನಿಮ್ಮ ಪೇರೆಂಟ್ ಕೂಡ ಕನ್ಸ್ ಕಾಣ್ತಾ ಇದಾರೆ. ಆ ಪೇರೆಂಟ್ಸ್ ಏನ್ ಕನ್ಸ್ ಕಾಣ್ತಾ ಇದಾರೆ, ಆ ಕನಸನ್ನ ನನಸು ಮಾಡ್ಬೇಕು ಅನ್ನೋದು ನಿಮ್ಮಲ್ಲಿ ಛಲ ಬರ್ಬೇಕು.
ವಯಸ್ಸಹಜವಾಗಿ ನಿಮ್ಗೆ ಇದು ಒಂದು ಟ್ರಾನ್ಸಿಷನ್ ಪೀರಿಯಡ್, ಪ್ರೌಢ ವ್ಯವಸ್ಥೆ ಒಪ್ಕೋತೀನಿ. ನಿಮ್ಮಲ್ಲೂ ಕೂಡ ಒಂದು ಸಾಮಾಜಿಕವಾಗಿ ಒಂದು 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 ಒಂಥರ ಮಾನಸಿಕವಾಗಿ ನೀವು ಬೇರೆ ಕಡೆಗೆ ವರ್ಗಾವಣೆ ಆಗ್ತಾ ಇರ್ತೀರಾ, ಪ್ರೌಢ ವ್ಯವಸ್ಥೆಯಿಂದ ಯೌವನ ವ್ಯವಸ್ಥೆಗೆ ಬರ್ತಾ ಇರ್ತೀರಾ. ನಿಮ್ಮಲ್ಲಿ ಹಲವಾರು ಚಟುವಟಿಕೆಗಳು ನಿಮ್ಗೆ ಪ್ರಭಾವ ಬೀರ್ಬೋದು. ಆದ್ರೆ ನೀವು ನಿಮ್ಮಲ್ಲಿ ಛಲ ಬೆಳೆಸ್ಕೋಬೇಕು. ನೀವು ನಿಮ್ಮಲ್ಲಿ ನಾನು I A S ಮಾಡೇ ಮಾಡ್ತೀನಿ, ನಾನ್ ಕೆ ಎಸ್ ಮಾಡೇ ಮಾಡ್ತೀನಿ, ಅಥವಾ ನನಗೆ ಆಟದಲ್ಲಿ ಇಂಟ್ರೆಸ್ಟ್ ಇದೆ, ನಾನು ಸಚಿನ್ ತೆಂಡೂಲ್ಕರೇ ಆಗ್ತೀನಿ ಅನ್ನೋ ಛಲ ನಿಮ್ಮಲ್ಲಿ ಬರ್ಬೇಕು. ಯಾವತ್ತು ಬರುತ್ತೆ ಅವತ್ತು ನೀವು ನಿಮ್ಮ ತಂದೆ ತಾಯಿಗಳಿಗೆ ಕೊಟ್ಟಂತ ಒಂದು ದೊಡ್ಡ ಕೊಡುಗೆ ಅಂತ ಹೇಳ್ಬೋದು. ಅದಕ್ಕೆ ಶಿವರುದ್ರಪ್ಪನವ್ರು ಒಂದ್ ಕಡೆ ಹೇಳ್ತಾರೆ, ಎಲ್ಲೋ ಹುಡುಕಿದೆ ಇಲ್ಲದ ದೇವರ ಕಲ್ಲು ಮಣ್ಣುಗಳ ಗುಡಿಯೊಳಗೆ, ಇಲ್ಲೇ ಇರುವ ಪ್ರೀತಿ ಸ್ನೇಹಗಳ ಗುರುತಿಸಲಾರೇನು ನಮ್ಮೊಳಗೆ ಅಂತ. ಅಂದ್ರೆ ನಾವ್ ಏನ್ ಮಾಡ್ತಾ ಇದೀವಿ ಅಂತ ಹೇಳಿದ್ರೆ, ಪ್ರೀತಿ ಪ್ರೇಮ ಅನ್ನೋದನ್ನ ಹುಡ್ಕೊಂಡು ಹೋಗ್ತಾ ಇದೀವಿ. ಆದ್ರೆ ನಮ್ಮಲ್ಲಿದೆ, ನಾವು ಗೌರವ ಕೊಡ್ಬೇಕು, ನಾವು ಪ್ರೀತಿಸ್ಬೇಕು ಅಲ್ವಾ ಮೇಡಮ್? ಎಲ್ಲಿದೆ ನಂದನ, ಎಲ್ಲಿದೆ ಬಂಧನ, ಎಲ್ಲ ಇವೆ ನನ್ನೊಳಗೆ, ಒಳಗಿನ ತಿಳಿಯನೋ ಕಲಕದೆ ಇದ್ದರೆ ಅಮೃತದ ಸವಿ ಇದೆ ಈ ನಾಲಿಗೆಗೆ ಅಂತ ಹೇಳ್ತಾರೆ. ಯಾರು? ಶಿವರುದ್ರಪ್ಪನವರು ಗೊತ್ತಲ್ವಾ? ಎದೆ ತುಂಬಿ ಹಾಡುವೇನು ಗೊತ್ತಾ ನಿಮ್ಗೆ? ಅಂದು ನಾ ಹಾಡಿದರು ಎಂದಿನಂತೆಯೇ ಕುಳಿತು ಕೇಳುವಿರಿ ಸಾಕೆನಗೆ ಅದುವೇ ಬಹುಮಾನ. ಇಂದು ನಾ ಹಾಡಿದರು ಅಂದಿನಂತೆಯೇ ಕುಳಿತು ಕೇಳುವಿರಿ ಸಾಕೆನಗೆ ಅದುವೇ ಬಹುಮಾನ. ಹಾಡು ಹಕ್ಕಿಗೆ ಬೇಕೇ ಹಾಡು ಹಕ್ಕಿಗೆ ಬೇಕೇ ಬಿರುದು ಸನ್ಮಾನ, ಎದೆ ತುಂಬಿ ಹಾಡುವೆನು ಅಂದು ನಾನು. ಎಲ್ಲ ಕೇಳಲಿ ಎಂದು ನಾನು ಹಾಡುವುದಿಲ್ಲ, ಎಲ್ಲ ಕೇಳಲಿ ಎಂದು ನಾನು ಹಾಡುವುದಿಲ್ಲ, ಹಾಡುವುದು ಅನಿವಾರ್ಯ ಕರ್ಮ ನನಗೆ. ಯಾರು ಕೇಳಲಿ ಎಂದು ನಾನು ಹಾಡುವುದಿಲ್ಲ, ಹಾಡುವುದು ಅನಿವಾರ್ಯ ಕರ್ಮ ನನಗೆ. ಕಾಡು ಅಕ್ಕಿಗೆ ಬೇಕೇ, ಹಾಡು ಅಕ್ಕಿಗೆ ಬೇಕೇ ಬಿರುದು ಸನ್ಮಾನ. ಯಾರು ಕಿವಿ ಮುಚ್ಚಿದರು, ಯಾರು ಕಿವಿ ಮುಚ್ಚಿದರು ನನಗಿಲ್ಲ ಚಿಂತೆ, ಎದೆ ತುಂಬಿ ಹಾಡಿದೆನು ಅಂದು ನಾನು. ಈಗ ಚಪ್ಪಾಳೆ ಹೊಡಿಬೇಕು.
ಯಾಕೆ ಅಂತ ಹೇಳಿದ್ರೆ, ಯಾಕೆ ನಾನು ಪ್ರತಿಭಾ ಕರಂಜಿಲಿ ಈ ಹಾಡನ್ನ ಹೇಳ್ತೀನಿ ಒಬ್ಬ ಅಧಿಕಾರಿಯಾಗಿ ಅಂತ ಹೇಳಿದ್ರೆ, ನಾನು ಇದೇ ಶಾಲೆಯಲ್ಲಿ ಓದಿದಂತ ವಿದ್ಯಾರ್ಥಿ. ನನಗೂ ಕೂಡ ಗುರುಗಳು ಅಂದು ಹೇಳ್ಕೊಟ್ಟಂತ ಒಂದು ಪ್ರತಿಭೆಯನ್ನ ನಾನು ನಿಮ್ಮ ಮುಂದೆ ಪ್ರದರ್ಶನ ಮಾಡ್ತಾ ಇದ್ದೀನಿ. ಯಾಕೆ ಅಂದ್ರೆ ನಾವೆಲ್ಲೋದ್ರೂ ಕೂಡ ಯಾವುದನ್ನು ಮರಿಬಾರ್ದು. ಈ ರೀತಿ ನಾವು ಪ್ರತಿಭೆಗಳನ್ನ ರೂಢಿಸ್ಕೊಳ್ಳೋದ್ರಿಂದ ಎಲ್ಲ ವಿಚಾರಗಳನ್ನ, ಅಂದ್ರೆ ನೀವು ನಾನು ಒಂದು ಮೊದಲೇ ಹೇಳಿದೆ, ನಿಮ್ಮಲ್ಲಿ ಕಲೆ, ಸಂಸ್ಕೃತಿ, ಸಂಸ್ಕಾರ ಎಲ್ಲ ನಿಮ್ಮಲ್ಲಿ ಬರಬೇಕು ಅಂತ ಅಂದ್ರೆ ಕೇವಲ ಪಠ್ಯದಲ್ಲಿ ನೀವು ನೂರಕ್ಕೆ ನೂರು ಅಂಕಗಳನ್ನ ಪಡೆದುಕೊಳ್ತೋದು ಬೇಡ. ಅದ್ರ ಜೊತೆಗೆ ನೀವು ಪಠ್ಯೇತರ ಚಟುವಟಿಕೆಗಳಲ್ಲಿ ಈ ರೀತಿಯ ಒಂದು ಪ್ರತಿಭೆಗಳಲ್ಲಿ ಗುರುತಿಸ್ಕೊಳ್ಳೋದ್ರ ಮೂಲಕ ನಿಮ್ಮ ಒಂದು ಸರ್ವತೋಮುಖ ಒಂದು ಬೆಳವಣಿಗೆ ಆಗುತ್ತೆ ಅನ್ನೋದನ್ನ ನಾನು ನಿಮ್ಗೆಲ್ಲ ತಿಳಿಸ್ಲಿಕ್ಕೆ ಇಷ್ಟಪಡ್ತೀನಿ. ಎರಡನೇದಾಗಿ ನಮ್ಮ ಮಂಜುನಾಥ ವಿದ್ಯಾಸಂಸ್ಥೆಯ ಶಾಲೆಯ ಸಿಕ್ ಮುಖ್ಯ ಶಿಕ್ಷಕರು ಮತ್ತೆ ಶಿಕ್ಷಕರು ಮತ್ತೆ ಆ ಶಾಲೆಯ ವಿದ್ಯಾಸಂಸ್ಥೆಯ ನನ್ನ ಸಹೋದರಿಯರಾದಂಥ ಕಾರ್ಯದರ್ಶಿಯಾದ ರಂಜಿತ್ ರಾವ್ ಅವರು ಎಲ್ಲರೂ ಸಹ ಬಹಳ ಒಂದು ಅಚ್ಚುಕಟ್ಟಾಗಿ ಈ ಒಂದು ಕಾರ್ಯಕ್ರಮವನ್ನ ನಡೆಸ್ಕೊಟ್ಟಿದ್ದಾರೆ. ಅದಕ್ಕೆ ನಾನು ನನ್ನ ವೈಯಕ್ತಿಕವಾಗಿ ಮತ್ತೆ ತಮ್ಮೆಲ್ಲರ ಪರವಾಗಿ ಕೂಡ ಅವ್ರಿಗೊಂದು ಅಭಿನಂದನೆಗಳನ್ನ ಸಲ್ಲಿಸ್ತೀನಿ. ಅದ್ರ ಜೊತೆಗೆ ನಮ್ಮ ಆ, ಈ ಗ್ರಾಮದ ಆ, ಗ್ರಾಮ ಪಂಚಾಯತ್ ಅಧ್ಯಕ್ಷರು ಇಲ್ಲಿ ಕೂತಿದ್ದಾರೆ, ಮತ್ತೆ ಅವರು ಕೂಡ ಈ ಶಾಲೆಯ ಆ, ಒಂದು ಹಳೆಯ ವಿದ್ಯಾರ್ಥಿ ಕೂಡ. ಅದೇ ರೀತಿ ಇಲ್ಲೆಲ್ಲ ಮೆಂಬರ್ಸ್ಗಳು ಕೂತಿದ್ದಾರೆ. ಮತ್ತೆ ಎಲ್ಲರೂ ಕೂಡ ಹಿಂದೆ ನಾನು ಹೇಳಿದೆ ವಾಲ್ಮೀಕಿ ಪ್ರೌಢಶಾಲೆಯ ಎಲ್ಲ ಸಿಬ್ಬಂದಿಗಳು ಕೂತಿದ್ದಾರೆ. ಎಲ್ಲರೂ ಕೂಡ ಒಂಥರ ನಮ್ಗೆ ಇದೊಂದು ಸಂಭ್ರಮ. ಆ, ಯಾವುದೇ ಒಂದು ಆ, ವೇದಿಕೆ ಅಂತಂದ್ರೆ ಒಂದು ಸಂಭ್ರಮ. ಈಗ ನಾನು ನಿಮ್ಗೆ ಹಾಡು ಹೇಳ್ದೆ ಅಲ್ವಾ? ಅಲ್ವಾ ಮಕ್ಳೇ? ಯಾಕೆ ಹಾಡಿದ್ದು ಗೊತ್ತಾ? ನೀವು ಸೈಲೆಂಟ್ ಆಗಿರ್ಲಿ, ಮತ್ತೆ ಹಾಡನ್ನ ನೀವು ಎಂಜಾಯ್ ಮಾಡ್ಲಿ ಅಂತ ಅಲ್ವಾ? ಗಲಾಟೆ ಮಾಡ್ತೀರಾ? ಗಲಾಟೆ ಮಾಡಬಾರ್ದು. ಎಲ್ಲ ಏನಾಗ್ತೀರಾ ಮುಂದೆ? I A S ಆಗ್ತೀರಾ? ಕೆ ಎ ಎಸ್ ಆಗ್ತೀರಾ? ಡಾಕ್ಟರ್ ಆಗ್ತೀರಾ? ಇಂಜಿನಿಯರ್ ಆಗ್ತೀರಾ? ಎಲ್ಲ ಆಗ್ಬೇಕು. ಜೊತೆಗೆ ಒಳ್ಳೆ ಸಂಸ್ಕಾರಯುತ ನಾಗರಿಕನಾಗ್ಬೇಕು. ನಾನು I A S ಮಾಡಿದೀನಿ, ನಾನು ತುಂಬಾ ಓದ್ಬಿಟ್ಟಿದೀನಿ ಅಂದ ತಕ್ಷಣ ನನ್ಗೆ ಗೊತ್ತೇ ಇರೋದಿಲ್ಲ ಹಿರಿಯರ್ಗೆ ಏನ್ ಗೌರವ ಕೊಡ್ಬೇಕು ಅಂತ ಅಲ್ವಾ? ನನ್ಗೆ ಹಿರಿಯರ್ ಗೌರವ ಕೊಡೋದೇ ಗೊತ್ತಿರಲ್ಲ, ನಾವು ಎಲ್ಡರ್ಸ್ಗೆ ಏನ್ ಗೌರವ ಕೊಡ್ಬೇಕು ಅಂತ ಗೊತ್ತಿಲ್ಲ. ಈಗ ನಮ್ಮ ಮಗನ್ ಕರ್ಕೊ ಬಂದ್ರೆ ನಮ್ಮ ಮಂಜನ ಎಲ್ಲ ಐತೆ, ದೊಡ್ಡಪ್ಪ ಅಂದ್ರೆ ದೊಡ್ಡಪ್ಪ ತಾನೆ ಅಂತ ಅಂತಾರೆ. ಆದ್ರೆ ನಾವ್ ನಮ್ ದೊಡ್ಡಪ್ಪ ಬಂದ್ರೆ ಇವತ್ತಿಗೆ ಎದ್ದು ನಿಂತ್ಕೋತೀನಿ ಅವ್ರಿಗೆ ಗೊತ್ತು, ನಮ್ ಚಿಕ್ಕಪ್ಪ ಬಂದ್ರೆ ಇವತ್ತಿಗೆ ಎದ್ದು ನಿಂತ್ಕೋತೀನಿ ಅವ್ರಿಗೆ ಗೊತ್ತು. ಆ ಗೌರವ ನಮ್ಮಲ್ಲಿದೆ. ಅದೇ ನಮ್ಮ ಮಕ್ಳಿಗೆ ಒಂದು ದೊಡ್ಡಪ್ಪನ ಮಾತಾಡ್ಸಪ್ಪ ಅಂತಂದ್ರೆ ಆರಾಮಾಗಿರ್ತಾರೆ. ಇಲ್ಲಿ ವಿದ್ಯೆ ಇದೆ, ನಮ್ಮಲ್ಲಿ ವಿನಯ ಕಲಿತಾ ಇಲ್ಲ ಅಲ್ವಾ? ಶಿಕ್ಷಣ ಇದೆ, ಸಂಸ್ಕಾರ ಕಲಿತಾ ಇಲ್ಲ. ಇಲ್ಲಿ ಶಿಕ್ಷಕರು ಇದೀವಿ ನಾವು, ನಾವು ನಾನು ಕೂಡ ಶಿಕ್ಷಕರೇ. ಅದಕ್ಕೆ ದೊಡ್ಡವ್ರು ಹೇಳೋದು, ವಿದ್ಯೆದ ಜೊತೆಗೆ ನಾವು ಎಲ್ಲಿ ಸಂಸ್ಕಾರ ಕಲಿತೀವೋ, ವಿದ್ಯೆ ಜೊತೆಗೆ ಎಲ್ಲಿ ವಿನಯ ಕಲಿತೀವೋ, ಎಲ್ಲಿ ಒಳ್ಳೇದನ್ನ ಕಲಿತೀವೋ ಅಲ್ಲಿ ಸಾಧಕತೆ ಆಗುತ್ತೆ, ಅಲ್ಲಿ ಸಾಧನೆ ಮಾಡ್ತೀರಾ. ಸಾಧನೆ ಮಾಡ್ಬೇಕಾದ್ರೆ ನಮ್ಮಲ್ಲಿ ಸನ್ನಡತೆ ಇರಬೇಕು, ಒಳ್ಳೆ ನಡತೆ ಇರಬೇಕು. ಅದರಿಂದ ನಿಮ್ಗೆಲ್ರಿಗೂ ಒಳ್ಳೆಯದಾಗ್ಲಿ. ನೀವೆಲ್ಲ ಅರಳುವ ಪ್ರತಿಭೆಗಳು, ನಿಮ್ಮೆಲ್ಲರೂ ಕೂಡ ಒಳ್ಳೆ ಪ್ರತಿಭೆ ಇದೆ. ನೀವೆಲ್ಲರೂ ಕೂಡ ದೊಡ್ಡ ಹುದ್ದೆಗೆ ಹೋಗ್ತೀರಾ, I A S ಆಗ್ತೀರಾ, ಇಲ್ಲಾಂದ್ರೆ ಎಸ್ ಪಿ ಬಾಲಸುಬ್ರಹ್ಮಣ್ಯ ಆಗ್ತೀರಾ, ಇಲ್ಲ ಅಂತ ಹೇಳಿದ್ರೆ ಸಚಿನ್ ತೆಂಡೂಲ್ಕರ್ ಆಗ್ತೀರಾ. ಹೀಗೆ ನಿಮ್ಮಲ್ಲಿ ಹಲವಾರು ಪ್ರತಿಭೆಗಳು ಮುಂದೆ ಬರಲಿ ಅಂತ ಹೇಳ್ತಾ ನಮ್ಮ ಎಲ್ಲ ನನ್ನ ಗ್ರಾಮದ ಆ, ಆ, ಹಿರಿಯ ವಿದ್ಯಾರ್ಥಿಗಳಿಗೆ, ಹಳೆಯ ವಿದ್ಯಾರ್ಥಿಗಳಿಗೆಲ್ಲ ಮತ್ತೊಮ್ಮೆ ವಂದಿಸ್ತಾ, ನನಗಿದೊಂದು ಅವಕಾಶ ಕೊಡ್ತಕ್ಕಂಥ ನನ್ನ ವಿದ್ಯಾ ಹೆಮ್ಮೆಯ ವಿದ್ಯಾಸಂಸ್ಥೆಗೆ ಮತ್ತೊಮ್ಮೆ ನಾನು ಅಭಿನಂದಿಸ್ತಾ ನನ್ನ ಮಾತನ್ನ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.